Hi, welcome to Minchu's Creations.
ಬಹಳ ಹಿಂದೆ ಒಬ್ಬ ಗುರುಗಳು ಇದ್ದರು. ನೋಡಲು ಕುರೂಪಿಯಾಗಿದ್ದರು. ಅಷ್ಟು ಆಕರ್ಷಣೀಯವಾಗಿರಲಿಲ್ಲ. ಅದೇ ಕಾರಣಕ್ಕೆ ಯಾರಿಗೆ ಅವರು ಅವರ ವ್ಯಕ್ತಿತ್ವ ತಿಳಿದಿಲ್ಲವೋ ಅವರು ಗುರುಗಳನ್ನು ನೋಡಲು ಇಷ್ಟಪಡುತ್ತಿರಲಿಲ್ಲ. ಒಂದು ದಿನ ಗುರುಗಳು ಅವರ ಮುಖಾನ ಕನ್ನಡಿಯಲ್ಲಿ ನೋಡುತ್ತಾ ನಿಂತಿದ್ದರು. ಅದೇ ಸಮಯಕ್ಕೆ ಒಬ್ಬ ಶಿಷ್ಯ ಗುರುಗಳ ಕೊಠಡಿಯೊಳಗೆ ಬರುತ್ತಾನೆ. ಆ ಶಿಷ್ಯ ಬಂದಿರುವ ಸಂಗತಿ ಗುರುಗಳಿಗೆ ತಿಳಿಯುವುದಿಲ್ಲ. ಅವರು ಕನ್ನಡಿಯನ್ನೇ ನೋಡುತ್ತಾ ನಿಂತಿದ್ದರು. ಆ ವಿದ್ಯಾರ್ಥಿಗೆ ಆಶ್ಚರ್ಯವಾಗುತ್ತೆ, ನಗು ಬರುತ್ತೆ. ಅವನು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ, ಗುರುಗಳು ಕುರೂಪಿಯಾಗಿದ್ದಾರೆ, ಆದರೂ ಹೀಗೆ ಕನ್ನಡಿ ನೋಡುತ್ತಾರೆ, ಇನ್ನೇನಾದರೂ ಗುರುಗಳು ಸುಂದರವಾಗಿದ್ದರೆ ಏನು ಗತಿ ಅಂತ ಮನಸ್ಸಲ್ಲೇ ಅಪಹಾಸ್ಯ ಮಾಡುತ್ತಾ ಇದ್ದ. ಆಗ ತಕ್ಷಣ ಗುರುಗಳು ಆ ಹುಡುಗನನ್ನು ನೋಡುತ್ತಾರೆ. ಅವನ ಮುಖದಲ್ಲಿ ಅಪಹಾಸ್ಯದ ನಗು ಇತ್ತು. ಗುರುಗಳು ಕೇಳುತ್ತಾರೆ, ಏಕೆ ನಗುತ್ತಿದ್ದೆ ಅಂತ. ಆಗ ಆ ಹುಡುಗ ಹಿಂದೆ ನಡೆದ ಒಂದು ಘಟನೆಯನ್ನು ನೆನೆದು ನಗುತ್ತಿದ್ದೀನಿ ಅಂತ ಮಾತು ಮರೆಸಿದ. ಗುರುಗಳು ಅನುಭವಿ. ಆ ಒಳ್ಳೆಯ ನಗುವಿನ ಅರ್ಥ ಗುರುಗಳಿಗೆ ಗೊತ್ತಿತ್ತು, ಆದರೂ ಸುಮ್ಮನಿದ್ದರು. ಆ ವಿದ್ಯಾರ್ಥಿ ಬಂದ ಕೆಲಸ ಮುಗಿದ ಮೇಲೆ ಅವನು ಹೋಗಲು ಅನುಮತಿ ಕೇಳುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ಮಗು, ನೀನು ನಗುತ್ತಿದ್ದ ಕಾರಣ ನನಗೆ ಗೊತ್ತು. ನಾನು ಇಷ್ಟು ಕುರೂಪಿಯಾಗಿದ್ದರೂ ಕನ್ನಡಿ ನೋಡುತ್ತಿದ್ದೆ, ಇದೇ ತಾನೇ ಅಂತ ಹೇಳುತ್ತಾರೆ. ಆಗ ಆ ವಿದ್ಯಾರ್ಥಿಗೆ ಅವಮಾನ ಭಾಸವಾಗುತ್ತೆ, ತಲೆ ತಗ್ಗಿಸಿ ನಿಲ್ಲುತ್ತಾನೆ. ಆಗ ಗುರುಗಳು ಆ ಹುಡುಗನ ಭುಜದ ಮೇಲೆ ಕೈ ಹಾಕಿ, ನಾನು ಪ್ರತಿದಿನ ಹೀಗೆ ಕನ್ನಡಿ ನೋಡುತ್ತೀನಿ, ಏಕೆ ಗೊತ್ತಾ? ನನ್ನ ಈ ಕುರೂಪ ರೂಪ ನನಗೆ ನೆನಪಿರಬೇಕು. ಅದನ್ನು ನೆನಪಿಟ್ಟುಕೊಂಡು ನಾನು ಒಳ್ಳೆಯ ಕೆಲಸ ಮಾಡಬೇಕು. ನನ್ನ ಒಳ್ಳೆಯ ಕೆಲಸಗಳು, ಸೇವೆಗಳು ನನ್ನ ಕುರೂಪ ರೂಪವನ್ನು ಮರೆಮಾಡಿ ನನ್ನೊಳಗಿನ ಸೌಂದರ್ಯ ಕಾಣಬೇಕು ಅಂತ ಹೇಳಿದರು. ಆ ಹುಡುಗನಿಗೆ ಆ ಮಾತುಗಳು ಪ್ರಭಾವ ಬೀರುತ್ತೆ. ಆಗ ಆ ಹುಡುಗ ಒಂದು ಪ್ರಶ್ನೆ ಕೇಳ್ತಾನೆ, ಹಾಗಾದರೆ ಗುರುಗಳೇ, ಸುಂದರವಾಗಿರುವವರು ಕನ್ನಡಿ ನೋಡುವ ಅನಿವಾರ್ಯವೇ ಇಲ್ಲವೇ ಅಂತ. ಆ ಗುರುಗಳು ಹೇಳುತ್ತಾರೆ, ಸುಂದರವಾಗಿರುವವರು ಯಾವಾಗಲೂ ಕನ್ನಡಿ ನೋಡುತ್ತಾ ಇರಬೇಕು. ಅವರು ನೆನಪಿಟ್ಟುಕೊಳ್ಳಬೇಕು ಅವರು ಸುಂದರವಾಗಿದ್ದಾರೆ.
ಆ ಸುಂದರತೆಗೆ ತಕ್ಕಂತೆ ಒಳ್ಳೆಯ ಕೆಲಸ ಮಾಡಬೇಕು. ಜೀವನದಲ್ಲಿ ಕೆಟ್ಟ ಕೆಲಸ ಮಾಡಬಾರದು. ಇಲ್ಲದಿದ್ದರೆ ಆ ಕೆಟ್ಟ ಕೆಲಸದ ಕುರೂಪತನ ಅವರ ಸೌಂದರ್ಯನ ಮರೆಮಾಡುತ್ತೆ, ಅಸಹ್ಯವಾಗಿ ಕಾಣುತ್ತಾರೆ. ಸೌಂದರ್ಯವೆನ್ನುವುದು ನಮ್ಮ ಮುಖದಲ್ಲಿ, ದೇಹದಲ್ಲಿ ಇರುವುದು ಅಂದುಕೊಂಡರೆ ಅದು ಮೂರ್ಖತನ. ಸೌಂದರ್ಯವಿರುವುದು ನಮ್ಮ ಕಾಯಕದಲ್ಲಿ, ನಮ್ಮ ಯೋಚನೆಯಲ್ಲಿ, ನಮ್ಮ ನಡತೆಯಲ್ಲಿ, ನಮ್ಮ ಮಾತಿನಲ್ಲಿ, ನಮ್ಮ ಪರಿಸರದಲ್ಲಿ. ಶುದ್ಧ ವ್ಯಕ್ತಿತ್ವವೇ ಸೌಂದರ್ಯ. ಈ ಕತೆ ಶ್ರೀ ಡಾಕ್ಟರ್ ಅಬ್ದುಲ್ ಕಲಾಂ ರವರ ಕತೆ ಎಂದು ಕೆಲವರು ಹೇಳುತ್ತಾರೆ. ಒಟ್ಟಾರೆ ಕತೆ ಚಿಕ್ಕದಿದ್ದರೂ ಆಳ ದೊಡ್ಡದಿದೆ. ಕತೆ ಹಲವರನ್ನು ಪ್ರಚೋದಿಸುತ್ತೆ, ಸ್ಫೂರ್ತಿ ನೀಡುತ್ತೆ. ನಾನು ಸುಂದರವಾಗಿಲ್ಲ, ಅವರು ಹೀಯಾಳಿಸುತ್ತಾರೆ ಎಂದುಕೊಂಡು ಕೂರದಿರಿ. ಶುದ್ಧ ಕಾಯಕ ಮಾಡಿ, ಸಾಧಿಸಿ. ಡಾಕ್ಟರ್ ಕಲಾಂರಂತಹ ಸುಂದರ ವ್ಯಕ್ತಿಯನ್ನು, ವ್ಯಕ್ತಿತ್ವವನ್ನು ನೋಡಿ ಕಲಿಯಬೇಕು.